It's time. It's time. It's time. It's time to shop. ನಮ್ಮ ಸಿಎಂಆರ್ ಶಾಪಿಂಗ್ ಮಾಲ್ನ ಲೇಟೆಸ್ಟ್ ಡಿಸೈನ್ಸ್, ಟ್ರೆಂಡಿ ಫ್ಯಾಷನ್ಸ್, ಅನೇಕ ವೆರೈಟಿಯ ಹೊಚ್ಚ ಹೊಸ ವಸ್ತ್ರಗಳೊಂದಿಗೆ ಈ ದಸರಾ ಫೆಸ್ಟಿವಲ್ ಅನ್ನು ಸೆಲೆಬ್ರೇಟ್ ಮಾಡೋಣ. ಸಿಎಂಆರ್ ಶಾಪಿಂಗ್ ಮಾಲ್ನ ಅದ್ಭುತವಾದ ಶುಭ ಆರಂಭ ಆಫರ್ಗಳು one plus one combo offer up to fifty one percent off ಮತ್ತು ಇನ್ನೂ ಅನೇಕ. ನಮ್ಮ ಶಾಪಿಂಗಿನ ಬೆಸ್ಟ್ ಡೆಸ್ಟಿನೇಷನ್ ರಾಯಚೂರಿನಲ್ಲಿ.
ಪಟ್ಟಣದ ಮಾಜಿ ಸಂಸದ ಬಿವಿ ನಾಯಕ್ ಅವರ ಗೃಹ ಕಚೇರಿಯಲ್ಲಿ ಭಾರತೀಯ ಜನತಾ ಪಾರ್ಟಿ ಮಾನ್ವಿ ಸಿರವಾರ ಮಂಡಳ ಕಾರ್ಯಕರ್ತರ ಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಜಿಲ್ಲಾ ಘಟಕದ ಅಧ್ಯಕ್ಷರಾದ ವೀರನಗೌಡ ಪಾಟೀಲ್ ಲೆಕ್ಕಿಹಾಳ ಮಾತನಾಡಿ, ಸೆಪ್ಟೆಂಬರ್ ಮೂವತ್ತರಂದು ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ, ವಿರೋಧಿ ಪಕ್ಷದ ನಾಯಕರಾಗಿರುವ ಚಲುವಾದಿ ನಾರಾಯಣಸ್ವಾಮಿ ಅವರು ರಾಯಚೂರು ಜಿಲ್ಲೆ, ಕಲಬುರಗಿ, ಯಾದಗಿರಿ ಜಿಲ್ಲೆಗಳಲ್ಲಿ ಅತಿವೃಷ್ಟಿಯಿಂದ ಹಾನಿಗೊಳಗಾದ ರೈತರ ಜಮೀನುಗಳಿಗೆ ಭೇಟಿ ನೀಡಿ ಬೆಳೆಯನ್ನು ಪರಿಶೀಲಿಸಿ ರೈತರೊಂದಿಗೆ ಹಾನಿ ಕುರಿತು ಚರ್ಚೆ ನಡೆಸಲಿದ್ದಾರೆ. ಹಾಗೂ ಸೆಪ್ಟೆಂಬರ್ ಮೂವತ್ತರಂದು ಸಂಜೆ ಐದಕ್ಕೆ ಮಾನ್ವಿ ಪಟ್ಟಣದಲ್ಲಿ ಕಲ್ಮಠದ ವತಿಯಿಂದ ನಡೆಯಲಿರುವ ಕಲ್ಮಠ ಸುವರ್ಣ ದಸರಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಆದ್ದರಿಂದ ಪಟ್ಟಣದ ರಾಯಚೂರು ರಸ್ತೆಯಲ್ಲಿನ ಪ್ರವಾಸಿ ಮಂದಿರದ ಸಿಂಧನೂರು ರಸ್ತೆಯಲ್ಲಿನ ಧ್ಯಾನ ಮಂದಿರದವರೆಗೆ ಸಾವಿರಾರು ಬಿಜೆಪಿ ಪಕ್ಷದ ಕಾರ್ಯಕರ್ತರು ಬೈಕ್ ರ್ಯಾಲಿ ಮೂಲಕ ರಾಜ್ಯಾಧ್ಯಕ್ಷರನ್ನು ಭವ್ಯವಾಗಿ ಸ್ವಾಗತಿಸೋಣ. ಜನಗಣತಿ ಹಾಗೂ ಜಾತಿ ಗಣತಿ ನಡೆಸುವುದು ಕೇಂದ್ರ ಸರ್ಕಾರದ ಕಾರ್ಯವಾಗಿದ್ದು, ರಾಜ್ಯ ಸರ್ಕಾರ ತಮ್ಮ ಆಡಳಿತ ವೈಫಲ್ಯಗಳನ್ನು ಮುಚ್ಚಿಕೊಳ್ಳುವುದಕ್ಕಾಗಿ ರಾಜ್ಯದಲ್ಲಿ ಸಾಮಾಜಿಕ ಆರ್ಥಿಕ ಸಮೀಕ್ಷೆ ಹೆಸರಿನಲ್ಲಿ ಗೊಂದಲ ಮೂಡಿಸುತ್ತಿದೆ. ಆದ್ದರಿಂದ ತಾಲೂಕಿನ ಎಲ್ಲಾ ಹಿಂದೂ ಸಮುದಾಯದವರು ಧರ್ಮ ಕಾಲಂನಲ್ಲಿ ಹಿಂದೂ ಎಂದು ಬರೆಸಿ, ಜಾತಿ ಕಾಲಂನಲ್ಲಿ ತಮ್ಮ ಜಾತಿಗಳನ್ನು ಬರೆಯಿಸಿ ಎಂದು ತಿಳಿಸಿದರು.
ನಾವು ಹೇಳೋದಿಷ್ಟೇ, ಎಲ್ರಿಗೂ ಧರ್ಮ ಕಾಲಂನಲ್ಲಿ ಹಿಂದೂ ಅಂತ ಬರೆಸ್ಬೇಕು, ಅದ್ರ ಜೊತೆಗೆ ನಮ್ಮ ಜಾತಿ ಕಾಲಂನಲ್ಲಿ ಉಪಜಾತಿ ಕಾಲಂನಲ್ಲಿ ಯಾವುದಾದ್ರೂ ಬರೆಸ್ಬೋದು. ಉದಾಹರಣೆಗೆ ನಾನು ಹಿಂದೂ ಲಿಂಗಾಯತ ರೆಡ್ಡಿ ಅಂತ ಬರೆಸ್ಲಿಕ್ಕೆ ನಾನು ಹೇಳಿದ್ದೇನೆ ನನ್ನ ಕುಟುಂಬದವ್ರಿಗೆ. ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ನಿಮ್ಮ ಧರ್ಮ ಕಾಲಂನಲ್ಲಿ ನೀವು ಯಾವುದೇ ಜಾತಿಯವರಾಗಿರ್ಬೋದು, ಇವತ್ತು ಹಿಂದೂ ಕುರುಬ ಅಂತ ಬರೆಸ್ಬೋದು, ಉಪಜಾತಿಗಳು ಯಾರಿದ್ರೂ ಬರೆಸ್ಬೋದು, ಹಿಂದೂ ನಾಯಕ ಸಮಾಜ ಅಂತ ಬರೆಸ್ಬೋದು, ಹಿಂದೂ ಮಾದಿಗ ಅಂತ ಬರೆಸ್ಬೋದು, ಹಿಂದೂ ಛಲವಾದಿ ಅಂತ ಬರೆಸ್ಬೋದು. ಯಾವುದೇ ರೀತಿಯಲ್ಲಿ ಧರ್ಮ ಕಾಲಂನಲ್ಲಿ ಹಿಂದೂ ಅನ್ನೋ ಪದವನ್ನು ಕಂಪಲ್ಸರಿಯಾಗಿ ಬಳಸ್ರಿ ಅಂತಕ್ಕಂಥದ್ದು ನಮ್ಮ ವಾದ. ಈ ಈಗ ಕೋರ್ಟ್ ಕೂಡ ಆದೇಶ ಮಾಡಿದೆ ಏನಂತ, ಇವತ್ತು ಅದನ್ನು ದತ್ತಾಂಶಗಳನ್ನು ಹೊರಗಡೆ ಯಾವುದೇ ಕಾರಣಕ್ಕೂ ಅದನ್ನು ಬಿಡುಗಡೆ ಮಾಡಲ್ಲ. ಮತ್ತು ಬಿಡುಗಡೆ ಮಾಡಬಾರ್ದು ಅನ್ನೋದಾದರೆ ಇದನ್ನು ಮಾಡೋದ್ರಿಂದ ಏನು ಅರ್ಥ ಇದೆ? ಇದ್ರ ಬರೀ ಸಿದ್ದರಾಮಯ್ಯನವರಿಗೆ ತಮ್ಮ ಮೇಲೆ ಯಾವುದಾದ್ರೂ ಆರೋಪಗಳು ಬಂದಾಗ, ಸಿದ್ದರಾಮಯ್ಯನವರಿಗೆ ತಮ್ಮ ಕುರ್ಚಿಗೆ ಏನಾದರೂ ಸಂಚಾಕಾರ ಬಂದಾಗ, ತಮ್ಮದೇನು ಇಳಿದು ಹೋಗ್ಬೇಕಾದಂಥ ಸಂದರ್ಭಗಳು ಬಂದಿದೆ ಏನಂತ ಏನೋ ಈಗ ನಡೆದಿದೆಯಲ್ಲ ನವೆಂಬರ್ ಡಿಸೆಂಬರ್ ಅಂತೇಳಿ, ಆ ನಿಟ್ಟಿನಲ್ಲಿ ಇದೊಂದು ಯಾವುದೋ ಜನರಲ್ಲಿ ಗೊಂದಲ ಮೂಡಿಸೋದು, ವಿಷಯಾಂತರ ಮಾಡೋದು ಅವರ ಒಂದು ಪ್ರವೃತ್ತಿ. ಹಾಗಾಗಿ ವಿಷಯಾಂತರ ಮಾಡ್ತಾ ಇದ್ದಾರೆ. ಇದನ್ನ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಸಾಕಷ್ಟು ಸಚಿವರು ಕೂಡ ಇದ್ರ ಬಗ್ಗೆ ವಿರೋಧವನ್ನು ವ್ಯಕ್ತಪಡಿಸಿದ್ದಾರೆ.
ಇವತ್ತು ಪೇಪರ್ನಲ್ಲಿ ಆ್ಯಡ್ ಬಂದಿದೆ ನೋಡ್ರಿ,
ಧರ್ಮ ಅಂತ ಬಂದಾಗ ನಿಮ್ಮೆಲ್ರಿಗೂ ತಿಳಿದಿದೆ, ಹಿಂದೂ, ಮುಸ್ಲಿಮು, ಕ್ರಿಶ್ಚಿಯನ್, ಪಾರ್ಸಿ, ಜೈನ ಇಷ್ಟ ಇದಾವೆ.
ಹಿಂದೂದು. ಅದು ಕರೆಕ್ಟ್
ಇನ್ನೂವರೆಗೂ ಲಿಂಗಾಯತರಿಗೆ ಪ್ರತ್ಯೇಕ ಧರ್ಮ ಅಂತ ಇನ್ನೂವರೆಗೂ ಘೋಷಣೆ ಆಗಿಲ್ಲ.
ಅಲ್ಲ, ವೀರಶೈವ ಅಂತ ಬರ್ಸ್ರಿ ಅಂತ ಹೇಳ್ಯಾರ ಇವತ್ತು
ಅಲ್ಲ, ವೀರಶೈವ ಅಂತ ಇನ್ನೂ ಎಲ್ಲೂ ಬಂದಿಲ್ಲ.
ಆ್ಯಡ್ನೊಳಗೆ.
ಧರ್ಮ ಅಲ್ಲ, ಅದೊಂದು ಪದ್ಧತಿ. ವೀರಶೈವ ಅನ್ನೋದು ಒಂದು ಪದ್ಧತಿ. ಅದು ಆ ಪದ್ಧತಿ ಆಚರಣೆ ಮಾಡೋದಷ್ಟ ನಮ್ದು ಇದು. ಹಾಗಾಗಿ ಅದು ಸುಮ್ಮನೆ ಅದೇ ಹೇಳ್ತ ನೋಡ್ರಿ, ಜನರನ್ನ ಸಂಪೂರ್ಣವಾಗಿ ದಾರಿ ತಪ್ಪಿಸಿದಾರ. ಎಲ್ಲಾ ಮಠಾಧೀಶರಿಗೂ ಹಚ್ಚಿದ ದಾರಿ ತಪ್ಪಿಸಿದಾರ, ರಾಜಕಾರಣಿಗಳಿಗೂ ಹಚ್ಚಿ ದಾರಿ ತಪ್ಪಿಸಿದಾರ, ಎಲ್ಲರಿಗೂ. ಹಿಂದೂ ಸಮಾಜವನ್ನ ಹತ್ತಿಕ್ಕೋ ಒಂದು ಉದ್ದೇಶನೇ ಈ ಸಮೀಕ್ಷೆ ಉದ್ದೇಶ. ಈ ಬೆಳೆ ಸಮೀಕ್ಷೆ ಮುಗಿಸ್ತಾ ಇದ್ದಾರೆ. ಅತಿ ಹೆಚ್ಚು ಹಾನಿಗೊಳಗಾಗಿರ್ತಕ್ಕಂಥ ಪ್ರದೇಶ ಇವತ್ತು ಯಾದಗಿರಿ ಜಿಲ್ಲೆ, ಗುಲ್ಬರ್ಗ ಜಿಲ್ಲೆ. ಅಲ್ಲಿಗೇನೆ ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ಛಲವಾದಿ ನಾರಾಯಣ ಸ್ವಾಮಿ ಅವರು, ವಿರೋಧ ಪಕ್ಷದ ನಾಯಕರು, ಅವರು ಕೂಡ ಬರ್ತಾ ಇದ್ದಾರೆ. ಅದಾದ ನಂತರ ಅದನ್ನು ವರದಿಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಜಿಲ್ಲೆಯಲ್ಲೂ ಕೂಡ ಸಮೀಕ್ಷೆ ಆಗಬೇಕು, ಬೆಳೆ ಸಮೀಕ್ಷೆ ಮತ್ತು ಬಿದ್ದಂಥ ಮನೆಗಳ ಸಮೀಕ್ಷೆ ಆಗ್ಬೇಕಂತ ನಾನು ಹದಿನೈದು ಇಪ್ಪತ್ತು ತಿಂಗಳ ದಿನಗಳ ಮುಂಚೆನೇ ನಿಮ್ಮ ಮೂಲಕ ನಾನು ಆಗ್ರಹವನ್ನು ಮಾಡಿದೆ. ನಾನು ಲಿಂಗಸೂರಿನಲ್ಲಿ ಈಗಾಗಲೇ ಡಿ ಸಿ ಅವರು ಕೂಡ ಸಮೀಕ್ಷೆ ಮಾಡಲಿಕ್ಕೆ ಆದೇಶವನ್ನು ಮಾಡ್ರಿ ಅಂತೇಳಿ ಹೇಳಿದ್ದೀವಿ. ಇಲ್ಲಿಯ ಜಿಲ್ಲೆಯ ಈ ವಿಷಯದಲ್ಲಿ ಜಿಲ್ಲೆ ಇಬ್ಬರು ಸಚಿವರು, ಒಂದು ಉಸ್ತುವಾರಿ ಸಚಿವರು ಮತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಇಬ್ಬರು ಸಚಿವರು ಕೂಡ ಇದ್ರ ಬಗ್ಗೆ ಒಂದು ಚಕಾರ ಕೂಡ ಎತ್ತಿಲ್ಲ. ಇಲ್ಲಿವರೆಗೂ ಮೌನವಾಗೇ ಇದ್ದಾರೆ. ಈ ಸಮೀಕ್ಷೆಗಳು ಬೆಳೆ ಹಾನಿ ಬಗ್ಗೆ ಮಾತೇ ಆಡಿಲ್ಲ. ಅವರು ಇದ್ರೂ ಇದಾರೋ ಇಲ್ಲ ಅನ್ನೋದು ನಮಗೆ ಅನುಮಾನ ಆಗಿದೆ. ಆ ರೀತಿಯಲ್ಲಿ ಅವ್ರ ವರ್ತನೆ ಆಗಿದೆ.